ಕನ್ನಡದ ಅದ್ಭುತವಾದ ನಟ ಅಂತಲೇ ಹೇಳ್ಬೋದು ಚಂದ್ರ ಅವರನ್ನು. ಹೌದು, ಇಂಥ ಚಂದ್ರ ಅವರನ್ನು ಇಂದು ಕನ್ನಡ ಚಿತ್ರರಂಗ ಸ್ಯಾಂಡಲ್ವುಡ್ ಈಗ ಕಳೆದುಕೊಂಡಿದೆ. ದ್ವಾರಕೀಶ್ ಅವರ ಸಾವಾದ ಬೆನ್ನಲ್ಲೇ ಈಗ ಮತ್ತೊಂದು ಸಾವು ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟಿಗೆ ಆಘಾತನ ಉಂಟು ಮಾಡಿದೆ. ಅಂದರೆ ಆಕಾಶನೇ ಕಳಚಿ ಬೀಳುವಂತೆ ಅನುಭವವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಈ ಚಂದ್ರ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕಲಾಭೂಮಿಯಿಂದ ಬಂದಂಥ ಇವರು ರಂಗಭೂಮಿ ಕರ್ಮಿಯಾಗಿ ಕೂಡ ಕೆಲಸವನ್ನು ಮಾಡಿದರು. ಇದೆಲ್ಲ ಆದ ನಂತರ ಅಭಿರುಚಿ ಚಂದ್ರು ಅಂತ ಹೆಸರು ಕೂಡ ಮಾಡಿದರು. ಸಾಕಷ್ಟು ಜನ ಕಲಾವಿದರನ್ನು ಕೂಡ ಊಟ ಹಾಕಿದರು. ಅವರದೇ ಆದಂಥ ಆ್ಯಕ್ಟಿಂಗ್ ಕ್ಲಾಸ್ಗಳನ್ನು ಬೆಂಗಳೂರು ಮತ್ತು ಶಿವಮೊಗ್ಗದಲ್ಲಿ ಕೊಡ್ತಾ ಇರೋರು. ನೀನಾಸಂನಲ್ಲೇ ಸುಮಾರು ಹದಿನೈದು ವರ್ಷಗಳ ಕಾಲ ಅಧಿಕ ಕಲಾರಂಗ ಸೇವೆಯನ್ನು ಕೂಡ ಮಾಡಿದಂಥ ಅಭಿರುಚಿ ಚಂದ್ರು ಅವರು ಇದೀಗ ವಿಧಿವಶರಾಗಿದ್ದಾರೆ. ಕನ್ನಡದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಸಿನಿಮಾಗಳಲ್ಲಿ ನಿರ್ದೇಶನ, ನಟನೆ ಕೂಡ ಮಾಡಿದ್ದಾರೆ. ಇನ್ನು ಕನ್ನಡ ಸೀರಿಯಲ್ಗಳಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಪ್ರಮುಖವಾಗಿ ಇವರು ನಟನೆ ಮತ್ತು ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಮೌನರಾಗ, ವಟಾರ, ಮಳೆಬಿಲ್ಲು, ಬದುಕು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದ್ದರು. ಇಂದು ಅವರು ರಕ್ತನಾಳ ಸಂಚಾರ ಸ್ಥಗಿತವಾಗಿ ಕೊನೆ ಸೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.